ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಪ್ರತಿಯೊಂದು ಹೆಣ್ಣಿಗೂ ಕೂಡ ಮುಟ್ಟು ಅನ್ನುವಂಥದ್ದು ಸಹಜವಾಗಿರುವಂತಹ ಪ್ರಕ್ರಿಯೆ. ಕೆಲವೊಬ್ಬರಿಗೆ ರೆಗ್ಯುಲರ್ ಆಗಿ ಪೀರಿಯಡ್ಸ್ಗಳು ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಇನ್ನು ಕೆಲವೊಬ್ಬರಿಗೆ ತುಂಬ ಗ್ಯಾಪ್ಸ್ ಆಗುತ್ತೆ, ಹಾಗೆಯೇ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಕೂಡ ಇರುತ್ತೆ. ಸೊ ಇವತ್ತಿನ ವಿಡಿಯೋದ ಮೂಲಕ ಇರ್ರೆಗ್ಯುಲರ್ ಪೀರಿಯಡ್ಗೆ ಏನೇನೆಲ್ಲ ಮನೆ ಮದ್ದನ್ನು ಮಾಡ್ಬೋದು, ಹಾಗೆಯೇ ಇರ್ರೆಗ್ಯುಲರ್ ಪೀರಿಯಡ್ ಅಂದರೆ ಏನು, ಅದರ ಲಕ್ಷಣ ಹೇಗಿರುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರತಿಯೊಂದು ಹೆಣ್ಣನ್ನು ಕೂಡ ಪೀರಿಯಡ್ ಸ್ಟಾರ್ಟ್ ಆದಾಗ, ಅಂದರೆ ಹೊಸದಾಗಿ ಋತುಮತಿ ಆದಾಗ ಒಂದು ಅನುಭವವನ್ನು ಫೀಲ್ ಮಾಡ್ತಾಳಲ್ಲ, ಅದನ್ನ ಯಾರಿಗೂ ಕೂಡ ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಪ್ರತಿ ತಿಂಗಳೂ ಕೂಡ ಪ್ರತಿ ಹೆಣ್ಮಕ್ಳು ಮುಟ್ಟಾಗ್ತಾ ಬರ್ತಾರೆ. ಹೊಸದಾಗಿ ಮುಟ್ಟಾದವರಿಗೆ ಅದ್ರ ಬಗ್ಗೆ ಏನೂ ಕೂಡ ಐಡಿಯಾ ಇರೋದಿಲ್ಲ, ನಾಲೆಡ್ಜ್ ಇರೋದಿಲ್ಲ. ಅದನ್ನು ನಾವು ಮನೇಲಿ ತಿಳಿಸ್ಕೊಡ್ಬೇಕಾಗತ್ತೆ ಪ್ರತಿಯೊಂದು ಮಕ್ಕಳಿಗೂ ಕೂಡ. ಸಮ್ಟೈಮ್ಸ್ ಕೆಲವೊಬ್ಬರಿಗೆ ಪೀರಿಯಡ್ ಅನ್ನೋದು ಒಂದು ರೆಗ್ಯುಲರ್ ಪ್ರೊಸೆಸ್ ಆಗಿರುತ್ತೆ. ಬಟ್ ಕೆಲವರಿಗೆ ಇದರಿಂದ ಒಂದಿಷ್ಟು ಸಿಕ್ನೆಸ್ ಹಾಗೆಯೇ ಡಿಸೀಸ್ ಕೂಡ ಎದುರಿಸ್ಬೇಕಾಗತ್ತೆ. ಇನ್ನು ಪೀರಿಯಡ್ ಅನ್ನೋದು ನ್ಯಾಚುರಲ್ ಪ್ರೊಸೆಸ್ ಆದ್ರೂ ಕೂಡ ಈ ಟೈಮಲ್ಲಿ ಹಾರ್ಮೋನ್ ಚೇಂಜಸ್ ಆಗೋದ್ರಿಂದ ಹಾರ್ಮೋನ್ಗಳು ಒಂದೊಂದ್ಸಲ ಹೆಚ್ಚಾಗಿ ಉತ್ಪತ್ತಿ ಕೂಡ ಆಗುತ್ತೆ. ಅದರಿಂದ ಒಂದಿಷ್ಟು ಬದಲಾವಣೆಗಳನ್ನು ನಾವು ನಮ್ಮ ದೇಹದಲ್ಲಿ ಫೇಸ್ ಮಾಡ್ತಾ ಇರ್ತೀವಿ. ಮುಟ್ಟು ಯಾವಾಗ ಶುರು ಆಗುತ್ತೆ, ಹಾಗೆಯೇ ಮುಟ್ಟು ಯಾವಾಗ ಮುಗಿಯುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ 12ರಿಂದ 13ನೇ ವರ್ಷಕ್ಕೆ ಪ್ರತಿ ಹೆಣ್ಣು ಕೂಡ ಮುಟ್ಟಾಗುವಂತಹ ಚಾನ್ಸಸ್ ಹೆಚ್ಚಾಗಿಯೇ ಇರುತ್ತೆ. ಈ ತಿಂಗಳು ನಾವು ಪೀರಿಯಡ್ಸ್ ಆಗಿ ಹಾಗೆಯೇ ಮುಂದಿನ ತಿಂಗಳು ಪೀರಿಯಡ್ಸ್ ಆಗ್ತೀವಲ್ಲ, ಅವೆರಡರ ಮಧ್ಯೆ ಇರುವಂತಹ ಗ್ಯಾಪ್ನ ನಾವು ಪೀರಿಯಡ್ ಸೈಕಲ್ ಅಂತ ಹೇಳ್ತೀವಿ. ಕೆಲವರಿಗೆ 28 ದಿನ, 32 ದಿನ, 34 ದಿನ ಹೀಗಿರುತ್ತೆ. ಒಬ್ಬೊಬ್ಬರಿಗೆ 2 ದಿನ ಮುಂಚಿತವಾಗಿಯೇ ಪೀರಿಯಡ್ಸ್ ಬಂದುಬಿಡುತ್ತೆ. ಕೆಲವೊಬ್ಬರಿಗೆ ಬೇಗ ಕೂಡ ಪೀರಿಯಡ್ಸ್ ಆಗ್ತಾ ಇರುತ್ತೆ. ಇನ್ನು ಪೀರಿಯಡ್ಸ್ ಬರೋದಕ್ಕೂ ಮುಂಚೆ ಸಿಕ್ಕಾಪಟ್ಟೆ ಕೆಲವೊಬ್ಬರಿಗೆ ಬ್ಯಾಕ್ ಪೇನ್ ಇರುತ್ತೆ, ಕಿಬ್ಬೊಟ್ಟೆ ಕೂಡ ನೋಯ್ತಾ ಇರುತ್ತೆ, ವೆಜಿನಲ್ಲಿ ಕೂಡ ನಿಮಗೆ ಸೆಳ್ತ ಅವಾಗವಾಗ ಕಾಣಿಸ್ಕೊತಾ ಇರುತ್ತೆ. ಸಮ್ಟೈಮ್ಸ್ ನಿಮಗೆ ಬ್ರೆಸ್ಟ್ ಪೇನ್ ಕೂಡ ಫೀಲ್ ಆಗುತ್ತೆ. ಕೆಲವೊಬ್ಬರಿಗೆ ಮೂಡ್ ಸ್ವಿಂಗ್ ಇರುತ್ತೆ, ಹೆಡ್ಡೇಕ್ ಇರುತ್ತೆ, ಸುಸ್ತು ಸಹ ಆಗ್ತಾ ಇರ್ತಾರೆ. ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಅನ್ನೋದು ಯಾವುದೇ ಥರ ಅಫೆಕ್ಟ್ ಆಗಲ್ಲ, ಮಾಮೂಲಿ ದಿನನಿತ್ಯ ಹೇಗಿರ್ತಾರಲ್ಲ ಹಾಗೆ ಇರ್ತಾರೆ. ಇನ್ನು ಕೆಲವೊಂದು ಹೆಣ್ಮಕ್ಳಿಗೆ ತುಂಬ ತ್ರಾಸಾಗ್ತಾ ಇರುತ್ತೆ, ಹೊಟ್ಟೆ ನೋಯ್ತಾ ಇರುತ್ತೆ, ಸುಸ್ತು ಕೂಡ ಆಗ್ತಾ ಇರುತ್ತೆ. ಸೊ ಇವಾಗ ಇರ್ರೆಗ್ಯುಲರ್ ಪೀರಿಯಡ್ನ ಸಿಮ್ಟಮ್ಸ್ ಏನಿರುತ್ತೆ ನೋಡೋಣ. ನಾನು ಮುಂಚೆನೇ ಹೇಳಿದಾಗೆ 28 ಸೈಕಲ್ ಇದ್ದರೆ ತುಂಬಾ ಬೆಟರ್. ಯಾಕಂತಂದರೆ ಅದು ಒಂಥರ ಹೆಲ್ದಿ ಪೀರಿಯಡ್ ಅಂತ ಹೇಳ್ಬೋದು. 21 ದಿನಕ್ಕೆ, ಅಂದರೆ 21 ದಿನಕ್ಕಿಂತನೂ ಕಡಿಮೆಲೇ ಎರಡೆರಡು ಸಲ ಡೇಟ್ ಆಗ್ತಾ ಇರ್ತಾರೆ. ಅಂದರೆ ಕೆಲವರು ಹೇಳೋದು ಕೇಳ್ತಾ ಇರ್ಬೋದು ನೀವು, ತಿಂಗಳಲ್ಲಿ ನಾನು 2 ಸಲ ಡೇಟ್ ಆಗ್ತೀನಿ ಅಂತೇಳಿ. ಇನ್ನು ಕೆಲವರು 1.5 ತಿಂಗಳಿಗೆ ಡೇಟ್ ಆಗ್ತಾರೆ. ತುಂಬ ಬ್ಲೀಡಿಂಗ್ ಇರುತ್ತೆ, ಇಲ್ಲ ಬ್ಲೀಡಿಂಗೇ ಆಗದೇ ಇರೋದು ಕೂಡ ಇರುತ್ತೆ. ಕೆಲವೊಬ್ಬರಿಗೆ ತುಂಬ ಹೊಟ್ಟೆ ನೋವು, ವಾಮಿಟ್ಟು, ಈ ಥರ ಎಲ್ಲ ಕೂಡ ನಮಗೆ ಇರ್ರೆಗ್ಯುಲರ್ ಪೀರಿಯಡ್ನ ಒಂದು ಸಿಮ್ಟಮ್ಸ್ ಅಂತೇಳಿ ಕರಿಬೋದು. ಹಾರ್ಮೋನ್ ವೇರಿಯೇಷನಿಂದ ನಿಮಗೆ PCOC ಅಥವಾ PCOD, thyroid, weight loss ಆಗೋದು ಅಥವಾ ವೆಯ್ಟ್ ಗೇನ್ ಆಗುವಂಥದ್ದು, ಮುಖದಲ್ಲಿ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗ್ತಾ ಇರೋದು, ಈ ಥರ ಎಲ್ಲ ಕೂಡ ಆಗ್ತಾ ಇರುತ್ತೆ.
PCOD ಹಾಗೆಯೇ PCOS ಇತ್ತು ಅಂದರೆ ನಿಮಗೆ ನೆಕ್ಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ಅದನ್ನು ನೀವು ಸಾಲ್ವ್ ಮಾಡ್ಕೊಬೇಕಾಗತ್ತೆ. ಇನ್ನು ಹೊಸದಾಗಿ ಮುಟ್ಟಾದವರಿಗೆ ನಾವು ಮುಟ್ಟಿನ ತಿಳುವಳಿಕೆಯನ್ನು ಕೊಡ್ತಾ ಬರಬೇಕಾಗತ್ತೆ. ಮುಂಚೆಲ್ಲ ಏನು ಮಾಡ್ತಿದ್ದಂದರೆ ಮುಟ್ಟಾದ ತಕ್ಷಣ ಒಂದು ಮುಟ್ಟಿಗೆ ಒಂದು ಬಟ್ಟೆಯನ್ನು ಬಳಸ್ತಾ ಇದ್ದರು. ಸರಿಯಾದ ತಿಳುವಳಿಕೆ ಇಲ್ಲದೆ ಇರೋದು ಕಾರಣ ಏನು ಮಾಡ್ತಿದ್ರು ಅಂದರೆ ಬಟ್ಟೆಯನ್ನು ಸರಿಯಾಗಿ ವಾಶ್ ಮಾಡದೇ ಇರೋದು, ಈ ಥರ ಎಲ್ಲನೂ ಕೂಡ ನಾವು ಮಾಡ್ತಾ ಇದ್ದಿದ್ದರಿಂದ ನಮಗೆ ಒಳಗಡೆ ಏನಾದರೂ ಪ್ರಾಬ್ಲಮ್ಸ್ ಆದರೆ, ಅಂದರೆ ವಜಿನಲ್ ಒಳಗೆ ಏನಾದರೂ ನಮಗೆ ಇನ್ಫೆಕ್ಷನ್ ಆದರೆ, ಪ್ರಾಬ್ಲಮ್ ಆದರೆ ಹೇಳ್ಕೊಳ್ಳೋದಕ್ಕೂ ಕೂಡ ನಮಗೆ ಮುಜುಗರ ಆಗ್ತಿತ್ತು. ತುಂಬ ಕೂಡ ಕಾಂಪ್ಲಿಕೇಶನ್ಸ್ ಕೆಲವೊಂದು ಹೆಣ್ಮಕ್ಳಿಗೆ ಆಗಿದೆ. ಸೊ ಹಾಗಾಗಿ ಇವಾಗ ಮಾರ್ಕೆಟಲ್ಲಿ variety companies of sanitary pads ನಮಗೆ ಅವೈಲೇಬಲ್ ಇರುತ್ತೆ. ಸೊ ಅದರಲ್ಲಿ ನಿಮಗೆ ಯಾವುದೋ ಒಂದು ಪ್ಯಾಡ್ ಬೆಸ್ಟ್ ಅನಿಸುತ್ತಲ್ಲ, ಈಗ ಲೈಕ್ ಕಾಟನ್ ಡ್ರೈ ಅಥವಾ ಕಾಟನ್ ಸಾಫ್ಟ್ ಈ ಥರ ಸ್ಯಾನಿಟರಿ ಪ್ಯಾಡ್ಸ್ ಕೂಡ ಬರ್ತಾ ಹೋಗುತ್ತೆ. ಅದನ್ನು ನೀವು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಟ್ಯಾಂಪೂನ್ಸ್ ಆಗಿರ್ಬೋದು ಅಥವಾ ಮೆನ್ಸ್ಟ್ರುವಲ್ ಕಪ್ನ ಕೂಡ ನಾವು ಪ್ರತಿ ತಿಂಗಳನ್ನ ಯೂಸ್ ಮಾಡ್ಬೋದು. ಮೆನ್ಸ್ಟ್ರುವಲ್ ಕಪ್ಪನ್ನು ನಾವು ಯಾವ ಥರ ಬಳಸೋದು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಯಾಕಂತ ಅಂದರೆ ಸ್ಯಾನಿಟರಿ ಪ್ಯಾಡನ್ನ ನಾವು ಥ್ರೋ ಮಾಡಿಬಿಡ್ತೀವಿ, ಬಟ್ ಮೆನ್ಸ್ಟ್ರುವಲ್ ಕಪ್ಪನ್ನು ನಾವು ವಾಶ್ ಮಾಡಿಕೊಂಡು ಮತ್ತೆ ಮುಂದಿನ ತಿಂಗಳು ಕೂಡ ಬಳಸ್ಬೋದು. ಹಾಗಾಗಿ ಇದನ್ನು ಕೂಡ ನಾವು ರೂಢಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸ್ಯಾನಿಟರಿ ಪ್ಯಾಡನ್ನ ಯೂಸ್ ಮಾಡೋಕ್ಕಾಗಲ್ಲ ಅಂತ ಕೆಲವೊಬ್ಬರು ಬಟ್ಟೆಯನ್ನು ಯೂಸ್ ಮಾಡ್ತಾ ಇರ್ತಾರೆ. ಬಟ್ ನೀವು ಬಳಸಿರುವಂತಹ ಬಟ್ಟೆಯನ್ನು ಡೆಟಾಲ್ ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಬಿಸಿನೀರಲ್ಲಿ ತೊಳೆದು ಹಾಕಿದರೆ ತುಂಬ ಕೂಡ ಒಳ್ಳೆಯದು. ಹಾಗೆಯೇ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಒಣ ಹಾಕಿ ಒಂದು ನೀಟಾಗಿ ಕವರಲ್ಲಿ ಅಥವಾ ಒಳ್ಳೆ ಡಸ್ಟ್ ಎಲ್ಲ ತಾಗದೇ ಇರುವಂತಹ ಜಾಗದಲ್ಲಿ ಚೆನ್ನಾಗಿ ಇಟ್ಕೊತಾ ಬರಬೇಕು. ಈ ಥರ ಎಲ್ಲ ನಾವು ಫಾಲೋ ಅಪ್ ಮಾಡಲಿಲ್ಲ ಅಥವಾ ಹಸಿಯಾಗಿರುವಂತಹ ಬಟ್ಟೆನ ನಾವು ಯೂಸ್ ಮಾಡಿದ್ವಿ ಅಂದರೆ ನಮಗೆ ರ್ಯಾಷಸ್ ಕೂಡ ಆಗ್ತಾ ಇರುತ್ತೆ. ಒಂದೇ ಬಟ್ಟೆಯನ್ನು ನಾವು ಪ್ರತಿ ತಿಂಗಳು ಬಳಸೋದ್ರಿಂದ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕೂಡ ಆಗುತ್ತೆ. ಅಂದರೆ ನಿಮಗೆ ಫಂಗಲ್ ಇನ್ಫೆಕ್ಷನ್ಸ್ ಕೂಡ ಆಗ್ಬೋದು. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪ್ರೈವೇಟ್ ಪಾರ್ಟ್ಗಳಲ್ಲಿ ಸ್ಪ್ರೆಡ್ ಆಗೋ ಚಾನ್ಸಸ್ ಸಹ ಇರುತ್ತೆ. ಸೊ ನೀವು ಯಾವಾಗಾದರೂ ನಿಮ್ಮ ಪ್ರೆಗ್ನೆನ್ಸಿಲಾಗಿರ್ಬೋದು ಎಲ್ಲಾದರೂ ನಿಮಗೆ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೋದಾಗ ಅವರು ನಿಮಗೆ ಹೇಳ್ತಾರೆ ಇನ್ಫೆಕ್ಷನ್ ತುಂಬ ಹೆಚ್ಚಿಗೆನೇ ಆಗಿದೆ ಅಂತೇಳಿ. ಸೊ ಇದೆಲ್ಲ ನಮಗೆ ದಾರಿ ಮಾಡಿಕೊಟ್ಟ ಹಾಗಾಗತ್ತೆ. ಸೊ ನಾವು ಒಂದು ಬಟ್ಟೆನೆಲ್ಲ ನಾವು ಬಿಟ್ಬಿಟ್ಟು ಸ್ಯಾನಿಟರಿ ಪ್ಯಾಡನ್ನ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಕ್ಲಾತಲ್ಲೇ ಒಂದು ಸ್ಯಾನಿಟರಿ ಪ್ಯಾಡ್ಸ್ ಕೂಡ ಬರ್ತಾ ಇದೆ, ಅದನ್ನ ನೀವು ರಿಯೂಸ್ ಕೂಡ ಮಾಡ್ಬೋದು. ಅದನ್ನೆಲ್ಲ ನೀವು ಪ್ರಿಸ್ಕ್ರಿಪ್ಷನ್ನ ಕರೆಕ್ಟಾಗಿ ತಿಳ್ಕೊಂಡು ಅದನ್ನೆಲ್ಲ ನೀವು ಬಳಸೋದ್ರಿಂದ ನಿಮಗೆ ಯಾವುದೇ ಥರ ಒಂದು ಇನ್ಫೆಕ್ಷನ್ ಸಹ ಆಗೋದಿಲ್ಲ. ಬೆಟರ್ ನೀವು ರಿಯೂಸಬಲ್ ಮೆನ್ಸ್ಟ್ರುವಲ್ ಕಪ್ಸ್ನ ಬಳಸೋದು ಅಥವಾ ಕಲ್ತ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇರ್ರೆಗ್ಯುಲರ್ ಪೀರಿಯಡ್ನ ಸಿಮ್ಟಮ್ಸ್ನ ನಾವು ಇಲ್ಲಿ ತನಕ ತಿಳ್ಕೊಂಡ್ವಿ. ಇದಕ್ಕೆ ನಾವು ಮನೇಲಿ ಯಾವ ಥರ ಮನೆ ಮದ್ದನ್ನು ಮಾಡ್ಬೋದು ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನೀವು ವೇಟ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅಂದರೆ ತುಂಬ ವೇಟ್ ಗೇನ್ ಆಗ್ತಾಯಿದ್ರೆ ನೀವು ವೇಟ್ನ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಬೇಕು, ಅಥವಾ ವೆಯ್ಟ್ ಲಾಸ್ ಆಗ್ತಾಯಿದ್ರೆ ತೂಕ ಸ್ವಲ್ಪ ಹೆಚ್ಚಿಗೆ ಕೂಡ ಮಾಡ್ಕೊಬೇಕು. ಹಾಗೆಯೇ ಜಂಕ್ ಫುಡ್ನ ನೀವು ಕಡಿಮೆ ತಿನ್ನಬೇಕು, ರೆಗ್ಯುಲರ್ ಎಕ್ಸಸೈಸ್ನ ಮಾಡಬೇಕು. ಯಾವುದಂದರೆ ವಜ್ರಾಸನ ಮಾಡೋದಾಗಿರ್ಬೋದು ಅಥವಾ ಪ್ರಾಣಾಯಾಮ ಮಾಡೋದು, ಇದನ್ನೆಲ್ಲ ಮಾಡ್ಬೋದು. ಚಕ್ಕೆಯನ್ನು ತಿಂದರೆ ನಿಮಗೆ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ಪೀರಿಯಡ್ಸ್ ಬಂದಾಗ ನಿಮಗೆ ಶುಂಠಿ ಟೀನ ಕುಡಿಯೋದ್ರಿಂದ ಹೆವಿ ಬ್ಲೀಡಿಂಗ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ನೀವು ಪೂರ್ತಿ ನಿದ್ದೆ ಮಾಡಬೇಕಾಗತ್ತೆ. ವಿಟಮಿನ್ ಡಿ ಇರುವಂತಹ ಫುಡ್ನೇ ಹೆಚ್ಚಾಗಿ ತೊಗೋಬೇಕು. ಸೂರ್ಯನ ಬಿಸಿಲನ್ನು ಕೂಡ, ಬೆಳಗಿನ ಸೂರ್ಯನ ಬಿಸಿಲನ್ನು ತೊಗೊಳ್ಳೋದು ಕೂಡ ತುಂಬ ಒಳ್ಳೆಯದು. ಸೊ ಒಂಥರ ನಿಮ್ಮ ಲೈಫಲ್ಲಿ ತುಂಬ ಸ್ಟ್ರೆಸ್ ಇತ್ತಂದರೆ ಸ್ವಲ್ಪ ನೀವು ಸ್ಟ್ರೆಸ್ನ ರಿಡ್ಯೂಸ್ ಮಾಡ್ಕೊಳೋದ್ರ ಮೂಲಕ ಇರ್ರೆಗ್ಯುಲರ್ ಪೀರಿಯಡ್ನ ನೀವು ರೆಗ್ಯುಲರಾಗಿ ಮಾಡ್ಕೊಬಹುದು. ಸೊ ಇವೆಲ್ಲ ನಿಮಗೆ ಹೋಮ್ ರೆಮಿಡೀಸ್ ಹಾಗೆ ಟಿಪ್ಸ್ಗಳು ನಿಮ್ಮ ಇರ್ರೆಗ್ಯುಲರ್ ಪೀರಿಯಡ್ನ ರೆಗ್ಯುಲರ್ ಆಗಿ ಮಾಡುತ್ತೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಮೆಂಬರ್ಶಿಪ್ ಬಟನ್ಗೆ ಜಾಯಿನ್ ಮಾಡ್ಕೊಳ್ಳಿ. ಓಕೆನಾ? Thanks for watching my video. Thank you.